ಇಂದು ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಮಹಾತ್ಮ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅವರು ಮಾತನಾಡಿ, ಮಹಾತ್ಮ ಗಾಂಧೀಜಿ ಭಾರತ ಬಿಟ್ಟು ತೊಲಗಿ ಚಳವಳಿ ಸೇರಿದಂತೆ ಹಲವಾರು ಚಳವಳಿಗಳನ್ನು ಮತ್ತು ಗಾಂಧಿಯವರ ಅಸಹಕಾರ ಚಳವಳಿ, ದಂಡಿ ಮೆರವಣಿಗೆ ಮತ್ತು ಭಾರತ ಬಿಟ್ಟು ತೊಲಗಿ ಚಳವಳಿ ಸೇರಿದಂತೆ ಹಲವಾರು ಚಳವಳಿಗಳನ್ನು ಮುನ್ನಡೆಸಿದರು. ಮಹಿಳೆಯರ ಹಕ್ಕುಗಳು, ಬಡವರ ಉನ್ನತಿ ಮತ್ತು ಅಸ್ಪೃಶ್ಯತೆ ನಿರ್ಮೂಲನೆಗಾಗಿ ಪ್ರತಿಪಾದಿಸಿದರು. ಅವರ ಶಾಂತಿ, ಸಮಾನತೆ ಮತ್ತು ಅಹಿಂಸಾ ಬೋಧನೆಗಳು ಜಾಗತಿಕವಾಗಿ ಪ್ರತಿಪಾದಿಸಲು ಇವೆ. ನಿಜವಾದ ಸ್ವಾತಂತ್ರ್ಯವು ಬಾಹ್ಯ ವಿಮೋಚನೆಯಿಂದ ಮಾತ್ರವಲ್ಲದೆ ಆಂತರಿಕ ರೂಪಾಂತರದಿಂದಲೂ ಬರುತ್ತದೆ ಎಂದು ನಮಗೆ ನೆನಪಿಸುತ್ತದೆ. ನಾವು ಗಾಂಧಿ ಜಯಂತಿಯನ್ನು ಆಚರಿಸುವಾಗ ನಮ್ಮ ಜೀವನದಲ್ಲಿ ಸತ್ಯ ಮತ್ತು ಅಹಿಂಸೆಯ ತತ್ವಗಳನ್ನು ಅನುಸರಿಸಲು ಪ್ರತಿಜ್ಞೆ ಮಾಡೋಣ. ನ್ಯಾಯ ಮತ್ತು ಸೌಂದರ್ಯ ನೆಲೆಸುವ ಜಗತ್ತಿಗೆ ಶ್ರಮಿಸೋಣ. ಈ ಸಂದರ್ಭದಲ್ಲಿ ತಾಲೂಕು ಗ್ರೇಡ್ ಟು ತಹಸೀಲ್ದಾರ್ ಭೀಮರಾಯ, ಉಪ ತಹಸೀಲ್ದಾರ್ ಸಿದ್ದನಗೌಡ, ಕಂದಾಯ ನಿರೀಕ್ಷಕ ಶ್ರೀನಾಥ್, ಶಿರಸ್ತೇದಾರ್ ಫಕ್ರುದ್ದೀನ್, ಬಸನಗೌಡ, ಸಿಬ್ಬಂದಿ ವರ್ಗದವರು ಸೇರಿದಂತೆ ಅನೇಕರು ಭಾಗವಹಿಸಿದರು. ಧನ್ಯವಾದಗಳು. ಹೇಳಿದರು.